ಇಂಡಿಯನ್ ಆರ್ಮಿ ಕಾವಲಲ್ಲಿರುವ ಏಕೈಕ ಫಾರಿನ್ ಕಂಟ್ರಿ ಯಾವುದು ಅಂತ ಗೊತ್ತಾ? ಬಿಗ್ ಅಪ್ಡೇಟ್ ಡಿಜಿಟಲ್ ಚಾನೆಲ್ಗೆ ಸ್ವಾಗತ. ನಾನು ಹರ್ಷವರ್ಧನ್. ಭಾರತದ ಗಡಿಗಳು ಎಲ್ಲೆಡೆ ಶತ್ರು ದೇಶಗಳಿಂದ ಸುತ್ತಲ್ಪಟ್ಟಿದೆ. ಪಾಕಿಸ್ತಾನ, ಚೀನಾ, ಬಾಂಗ್ಲಾದೇಶ ಮುಂತಾದ ದೇಶಗಳಿದೆ. ಆದರೆ ಇದರ ನಡುವೆ ನಮ್ಮ ಇಂಡಿಯನ್ ಆರ್ಮಿ ಬೇರೆ ದೇಶನೂ ಕೂಡ ಕಾಪಾಡುತ್ತೆ. ಹೌದು, ಅದೇ ಭೂತಾನ್. 1949ರಲ್ಲಿ ಭಾರತ ಮತ್ತು ಭೂತಾನ್ ಶಾಂತಿ ಮತ್ತು ಸ್ನೇಹ ಒಪ್ಪಂದ ನಂತರದಲ್ಲಿ ಭಾರತ ಸೇನೆ IMTRAT Indian military training team ಮೂಲಕ ಅಲ್ಲಿ ಭದ್ರತೆ ಮತ್ತು ಸೈನಿಕ ತರಬೇತಿಯನ್ನು ನೀಡುತ್ತದೆ. ಈ ವಿದೇಶಿ ಬಾಂಧವ್ಯದಿಂದ ಭೂತಾನ್ ಇಂದೂ ಕೂಡ ಭಾರತೀಯ ಸೇನೆಯ ಕಾವಲಿನಲ್ಲಿ ಸುರಕ್ಷಿತವಾಗಿದೆ.